ಬೆಂಗಳೂರು ನಗರ ಜಿಲ್ಲೆಯ ಐದು ತಾಲೂಕುಗಳು: ಬೆಂಗಳೂರು ನಗರ, anekal, kengeri, Yelahanka, krishnarajapuram. ಇವು ಬೆಂಗಳೂರು ನಗರ ಜಿಲ್ಲೆಯ ಪ್ರಮುಖ ಐದು ತಾಲೂಕುಗಳು. ಏನು ನಾನು ಇದೇ ಹತ್ತು ವರ್ಷ ಆಯ್ತು ಬೆಂಗಳೂರು ಮತ್ತು ಹದಿನೈದು ವರ್ಷದಿಂದ ಬೆಂಗಳೂರು ಅಂತ ಬೀಡ ಕೊಡ್ತಾ ಇರ್ತಾರಲ್ಲ, ಅವ್ರನ್ನ ಕೇಳಿದ್ರೆ ಕೆಲವೊಬ್ಬರಿಗೆ ಈ ತಾಲೂಕುಗಳು ಗೊತ್ತಿರೋದಿಲ್ಲ. ಆದ್ರೆ ಬೆಂಗಳೂರಿನ ಸವಲತ್ತು ಬೇಕು, ಬೆಂಗಳೂರು ಬಗ್ಗೆ ಯಾವ್ದು ಕಾಳಜಿ ಇಲ್ಲ. ಅದೇನೇ ಇರಲಿ, ಬೆಂಗಳೂರು ನಗರ ಎರಡ್ ಸಾವಿರದ ಒಂದು ನೂರ ತೊಂಬತ್ಮೂರು ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿರುವ ಈ ಬೆಂಗಳೂರು, ಈ ಬೆಂಗಳೂರಿನ ಅತಿ ದೊಡ್ಡ ತಾಲೂಕು ಯಾವುದಪ್ಪ ಅಂದ್ರೆ kengeri, ಐದು ನೂರ ನಲವತ್ತು ಚದರ ಕಿಲೋಮೀಟರ್ ಇದೆ. ನಂತರ ಐದು ನೂರ ಮೂವತ್ತು anekal ಚದರ ಕಿಲೋಮೀಟರ್ ಒಳಗೊಂಡಿದ್ದು, ಬೆಂಗಳೂರು ನಗರ ಒಂಬೈನೂರ ಮೂವತ್ಮೂರು ಚದರ ಕಿಲೋಮೀಟರ್ ಒಳಗೊಂಡ್ರೆ Yelahankaವು ನಾಲ್ಕುನೂರ ಒಂದು ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿದೆ. ಹತ್ತೊಂಬತ್ ನೂರ ಐವತ್ಮೂರರಲ್ಲಿ ಮುಂಚಿತವಾಗಿ ಮೂರು ತಾಲೂಕುಗಳಿದ್ದವು: ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ ಮತ್ತು ಆನೇಕಲ್. ಈಗ ಪ್ರಸ್ತುತ ಐದು ತಾಲೂಕನ್ನು ಒಳಗೊಂಡಿರುವ ಈ ಬೆಂಗಳೂರು ಜಿಲ್ಲೆಯು, ಈ ಬೆಂಗಳೂರು ಜಿಲ್ಲೆಯ ಪ್ರಮುಖ ಏರಿಯಾಗಳು ಬನಶಂಕರಿ, ಮಾರತಳ್ಳಿ, ಯಶವಂತಪುರ, ಚಂದಾಪುರ, ಅತ್ತಿಬೆಲೆ, ಬೊಮ್ಮಸಂದ್ರ, ಹೆಬ್ಬಾಳ, ಉತ್ತರಹಳ್ಳಿ, ಕದರನಹಳ್ಳಿ, ಬೆಳ್ಳಂದೂರ್, ಬೊಮ್ಮನಹಳ್ಳಿ, ಮಡಿವಾಳ, ನಾಯಂಡಹಳ್ಳಿ, ಯಶವಂತಪುರ, ಗೊರಗುಂಟೆಪಾಳ್ಯ ಇವು ಪ್ರಮುಖ ಏರಿಯಾಗಳು. ಇದು ಬೆಂಗಳೂರು ಜಿಲ್ಲೆಯ ತಾಲೂಕು ಮತ್ತು ಏರಿಯಾಗಳು.